Hi friends, welcome to our YouTube channel Kavya Nayana. ಬನ್ನಿ ಫ್ರೆಂಡ್ಸ್, ಇವತ್ತು snacks ಮಾಡೋಣ. ಹೆಸರುಬೇಳೆ snacks ಮತ್ತು ಇನ್ನೊಂದು batani snacks ಅಂತ ಚೆನ್ನಾಗಿರುತ್ತೆ. ಪ್ಯಾಕೆಟ್ ರೀತಿಯಲ್ಲಿ ಬರುತ್ತಲ್ಲ, ಅದೇ ಥರ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಇದು ಒಂದು ಕಪ್ಪು ಹೆಸರುಬೇಳೆ ತಗೊಂಡಿದ್ದೀನಿ. ಇದನ್ನು ಇಡೀ ರಾತ್ರಿ ನೆನೆಸಿಡಬೇಕು. ಬೆಳಗ್ಗೆ ಎದ್ದು ಸೋಸ್ಬಿಟ್ಟು ನೀರೆಲ್ಲ ಬಸಿದು ಒಂದು ಪಾತ್ರೆಯಲ್ಲಿ ನೋಡಿ ಸೋರಕ್ಕಿಟ್ಟಿದ್ದೀನಿ. ಬೆಳಗ್ಗೆನೆ ಈ ಥರ ಬಸಿಯೋಕ್ಕಿಡಬೇಕು. ಇಟ್ಟು ಒಂದು ಕಾಟನ್ ಬಟ್ಟೆಯಲ್ಲಿ ಆರಿಡ್ಬೇಕು ಇದನ್ನು, ನೀರೆಲ್ಲ ಹೋಗಬೇಕಿದು. ಅದು ಆಚೆ ಬಿಸಿಲಿಗೆ ಒಣಗಿಸ್ಬಾರ್ದು, ಮನೇಲೇ ಫ್ಯಾನ್ಗೆ ಈ ಥರ ನೋಡಿ ಕಾಟನ್ ಬಟ್ಟೆಯಲ್ಲಿ ಒಣಗಿಸ್ಬೇಕು. ಚೆನ್ನಾಗಿ ತೆಳುವಾಗಿ ಹರಡಿಬಿಟ್ಟು ಒಣಗಿಸ್ಕೋಬೇಕು. ನೋಡಿ, ಈ ಥರ ಒಂದು ಅರ್ಧ ಗಂಟೆ ನೆನೆ ನೆನೆ ಸ್ವಲ್ಪ ಆರಿಡಬೇಕು. ನೋಡಿ, ಗಾಳಿಗೆ ಚೆನ್ನಾಗಿ ಒಣಗ್ಕೋಬೇಕು. ಅದನ್ನು ಬಿಸಿಲಿಗೆ ಕೂಡ ಹಾಕಬಾರ್ದು, ಚೆನ್ನಾಗಿರಲ್ಲ. ಮನೆಯಲ್ಲೇ ಫ್ಯಾನ್ ಗಾಳಿಗೆ ನೋಡಿ ಆರಿಸಿ ಇವಾಗ ಆರೋಗಿದೆ. ಇವಾಗ ಒಲೆ ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಹುರಿದ್ಬಿಟ್ಟು ನೋಡಿ ಸ್ವಲ್ಪ ಸ್ವಲ್ಪನೇ ಹಾಕಿ ನೋಡಿ ಈ ಥರ ಒಂದು ಸ್ಪೂನಿನ ಸಹಾಯದಿಂದ ಕಲಸಾಡಬೇಕು. ನೋಡಿ, ಈ ಥರ ಹುಷಾರಾಗಿ ಮಾಡಬೇಕು. ತುಂಬ ಚೆನ್ನಾಗಿ ಬರುತ್ತೆ. ಪ್ಯಾಕೆಟ್ ರೀತಿಯಲ್ಲಿ ಬರುತ್ತಲ್ಲ ಅಂಗಡಿಯಲ್ಲಿ, ಅದೇ ಥರ ನಮಗೆ ಮನೇಲಿ ಸಿಗುತ್ತೆ, ಮಾಡ್ಬೋದು. ನೋಡಿ ನೋಡಿ ಸೌಂಡ್ ಬರ್ತಾ ಇದೆಯಲ್ಲ, ಚೆನ್ನಾಗಿ ಆಗಿದೆ ಅಂತ ಇದು. ಇವಾಗ ಎಣ್ಣೆ ಎಲ್ಲ ಹೋಗಬೇಕಲ್ಲ, ಒಂದು ಬಟ್ಟೆಯಿಂದ ನೋಡಿ ಮೇಲೆ ಹತ್ತಿರೋ ಎಣ್ಣೆ ಎಲ್ಲ ಈ ಥರ ಬಟ್ಟೆಯಿಂದ ತೆಗಿಬೇಕು. ನೋಡಿ, ಈಗ ಚೆನ್ನಾಗಾಗಿದೆ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ಕೊಂಡು ಕಲಿಸ್ಕೊಂಬಿಡೋಣ. ನೋಡಿ, ಚೆನ್ನಾಗಿರುತ್ತೆ. ಬೇಕ್ರಿಲೆಲ್ಲ ಮತ್ತು ಅಂಗಡಿಗಳೆಲ್ಲ ಪ್ಯಾಕೆಟ್ ಸಿಗ್ತಾ ಇದೆಯಲ್ಲ ಈಗ, ಅದೇ ಥರನೇ ಚೆನ್ನಾಗಿ ಬಂದಿದೆ ಈಗ. ನೋಡಿ, ಒಂದು ನೋಡಿ ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿ ಸ್ಟೋರ್ ಮಾಡಿಡ್ತಾ ಇದ್ದೀನಿ. ಬೇಕಂದಾಗ ಇಷ್ಟಿಷ್ಟು ಹಾಕಿ ಮಾಡ್ಕೊಂಡು ತಿನ್ಬೋದು. ಇವಾಗ ಸಾಯಂಕಾಲ ಚಳಿನೂ ಇದೆಯಲ್ಲ, ಸ್ವಲ್ಪ ತಿಂದ್ಬಿಟ್ಟು ಟೀ ಕಾಫಿ ಕುಡಿಬೋದು, ಮಕ್ಕಳಿಗೆಲ್ಲ ಕೊಡ್ಬೋದು. ನೋಡಿ, ಈ ಥರ ಏರ್ ಟೈಟ್ ಟೈಟ್ ಕಂಟೈನರ್ ಹಾಕಿಟ್ಬಿಟ್ರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್, ಇದೇ ಥರ ಬಟಾಣಿದು ಕೂಡ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ. ಅದು ಕೂಡ ಬಟಾಣಿನ ನೈಟ್ ಓವರ್ ನೈಟ್ ಎಲ್ಲ ನೆನೆಸಿಡಬೇಕು. ಉಪ್ಪು ಮತ್ತು ಸೋಡಾ ಒಂದು ಸ್ಪೂನು ಹಾಕಿ ರಾತ್ರಿ ಎಲ್ಲ ನೆನೆಸಿಡಬೇಕು. ನೆನೆಸಿಟ್ಟು ಅದನ್ನು ನೋಡಿ ಈ ಥರ ಕಾಟನ್ ಬಟ್ಟೆಯಲ್ಲಿ ಈ ಥರ ಒಣಗಕ್ಕೆ ಬಿಡಬೇಕು. ನೋಡಿ, ಚೆನ್ನಾಗಿ ಒಣಗಿದೆ ಫ್ಯಾನ್ ಗಾಳಿಗೆ. ಇವಾಗ ಎಣ್ಣೆಲಿ ಬಿಡೋಣ. batani ಕೂಡ ಎಣ್ಣೆಲಿ ಬಿಡೋವಾಗ ತುಂಬ ಹುಷಾರಾಗಿರಬೇಕು, ಒಡೆಯೋ ಸಾಧ್ಯತೆ ಇರುತ್ತದೆ. ನೋಡಿ ನೋಡಿ ಯಾವ ಥರ ಒಡೆಯುತ್ತೆ ನೋಡಿ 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 ಸಿಡಿ ಸಿಡ್ದೋಗುತ್ತೆ. ಎಣ್ಣೆ ಕರಿಯುವಾಗ ತುಂಬ ಹುಷಾರಾಗಿ ಕರಿಬೇಕು. ನೋಡಿ ನೋಡಿ ಸೌಂಡ್ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಕರಿದಿದ್ದೀನಿ ನೋಡಿ, ತುಂಬ ಸಖತ್ತಾಗಿ ಬಂದಿದೆ ಇದೇನು.
ಸೂಪ್ ಸೂಪರಾಗಿ ಬಂದಿದೆ ಇದು. ತುಂಬ ಈಸಿ ನೋಡಿ. ಚಾಟ್ ಮಸಾಲ ಹಾಕ್ಕೊಳ್ಳೋಣ, ಗರಂ ಮಸಾಲ ಹಾಕ್ಕೊಳ್ಳೋಣ. ನೋಡಿ, ಧನಿಯಾ ಪುಡಿ, ಖಾರದ ಪುಡಿ, ಸಾಲ್ಟು ರುಚಿಗೆ ತಕ್ಕಷ್ಟು. ಇದಿಷ್ಟು ಮಸಾಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೇಕು. ನೋಡಿ, ಚೆನ್ನಾಗಿ ಬರ್ತಾ ಬಂದಿದೆ. ಸೇಮ್ ನಮ್ಗೆ ಅಂಗಡೀಲಿ ಸಿಗುತ್ತಲ್ಲ ಅದೇ ಥರ ಬಂದಿದೆ ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಸೌಂಡ್ ನೋಡಿದ್ರೇ ಗೊತ್ತಾಗುತ್ತೆ, ಕೇಳಿದ್ರೇ. ನೋಡಿ, ನೀವು ಈ ಥರ ಮನೇಲಿ ಮಾಡಿ ಚೆನ್ನಾಗಿರುತ್ತೆ ನೋಡಿ. ಬಟ್ಲಿಗೆ ಹಾಕ್ತೀನಿ, ಸೌಂಡ್ ನೋಡಿ, ಸಖತ್ತಾಗಿ ಸೌಂಡ್ ಬರ್ತಾಯಿದೆ. ಅಂದರೆ ಚೆನ್ನಾಗಿ ಬಂದಿದೆ. ನೀವು ಒಂದ್ಸಲ ಮನೇಲಿ ಮಾಡಿ ಟ್ರೈ ಮಾಡಿ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. Thank you. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ friend.
For watching. ನೋಡಿ Friends.
Thank you, thank you for the watching.